ಕಾಲಿಟ್ಟ ಕಡೆಯೆಲ್ಲ ಬರೀ ಗುಂಡಿ ಗುಂಡಿ, ಮಳೆ ಬಂದ್ರೆ ಗುಂಡಿ ಯಾವುದೋ ರಸ್ತೆ ಯಾವುದೋ ತಿಳಿಯದ ದುಸ್ಥಿತಿ. ಇನ್ನು ಬೇಸಿಗೆಯಲ್ಲಿ ವಾಹನಗಳ ಸಂಚಾರದಿಂದ ಧೂಳಿನ ಆರ್ಭಟ. ಇವೆಲ್ಲ ದೃಶ್ಯಗಳು ಕೊರಟಗೆರೆ ತಾಲೂಕಿನ ಪ್ರವಾಸಿ ತಾಣವಾದ ಸಿದ್ದರಬೆಟ್ಟ ಕ್ಷೇತ್ರದ ರಸ್ತೆಯ ದುಸ್ಥಿತಿಯಾಗಿದೆ. ಗುಂಡಿಗಳ ನರಕ ದರ್ಶನ, ಪ್ರವಾಸಿಗಳು ಹೈರಾಣು. ಗುಂಡಿಗಳನ್ನ ಮುಚ್ಚದ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು. ಕರ್ನಾಟಕದ ಸುಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಸಿದ್ದರಬೆಟ್ಟ ಕ್ಷೇತ್ರಕ್ಕೆ ಸಂಪರ್ಕ ಕಲ್ಪಿಸುವ ತೋವಿನಕೆರೆ ತುಂಬಡಿ ಮಾರ್ಗದ ಎರಡು ಕಿಲೋಮೀಟರ್ ರಸ್ತೆಯಲ್ಲಿ ಗುಂಡಿಗಳದ್ದೇ ಕಾರುಬಾರಾಗಿದೆ. ಇನ್ನು ಈ ರಸ್ತೆಯಲ್ಲಿ ಬರೋಬ್ಬರಿ ನಾನ್ನೂರು ಗುಂಡಿಗಳು ಬಿದ್ದಿದ್ದು, ಇದರಿಂದ ಕೇವಲ ಎರಡು ಕಿಲೋಮೀಟರ್ ದೂರ ಕ್ರಮಿಸಲು ಸವಾರರು ಹೈರಾಣಾಗ್ತಿದ್ದಾರೆ.
ಸರ್ ನಮಸ್ಕಾರ. ನಮ್ಮದು ಮರಿನಾಯಕನಹಳ್ಳಿಯಲ್ಲೇ ಸ್ಥಳೀಕರು ನಾವು. ನಮ್ಮ ಸಿದ್ದರಬೆಟ್ಟ ಕ್ಷೇತ್ರ ಆಯುರ್ವೇದಿಕ್ ದಿವ್ಯೌಷಧಿಗಳ ತಾಣ ಅಂತಾರೆ. ಸಸ್ಯಕಾಶಿ ಸಿದ್ದರಬೆಟ್ಟ ಇಡೀ ವಿಶ್ವಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೆಸರುವಾಸಿಯಾಗಿರೋಂಥ ಪುಣ್ಯಕ್ಷೇತ್ರ. ಇಲ್ಲಿ ಏನು ಪರಿಸ್ಥಿತಿ ಇದೆ ಅಂತಂದರೆ, ನಮಗೆ ರಸ್ತೆ ಸಂಪರ್ಕ ಏನು ಪಿ ಡಬ್ಲ್ಯೂ ಡಿ ರಸ್ತೆ ಏನಿದೆ, ಹತ್ತತ್ರ ಒಂದು ಐದು ವರ್ಷಗಳಲ್ಲಿ ಮಳೆ ಮತ್ತು ದುರಸ್ತಿ ಮಾಡ್ದಲೇ ರಸ್ತೆ ಸಂಪೂರ್ಣ ಹಾಳಾಗೋಗಿದೆ. ಎರಡು ಕಿಲೋಮೀಟ್ರ್ ರಸ್ತೆ ಸಿದ್ದರಬೆಟ್ಟದಿಂದನ ನೇಗ್ಲಾಲ್ದವರೆಗೂ ರಸ್ತೆ ಹಾಳಾಗಿದೆ. ಇಲ್ಲಿ ಟೆಂಡರ್ದಾರ ಗುತ್ತಿಗೆದಾರದು ಸಮಸ್ಯೆ, ಪಿ ಡಬ್ಲ್ಯೂ ಡಿ ರಸ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯವ್ರು ಏನು ರಸ್ತೆ ಮಾಡಬೇಕಾಗಿತ್ತು ಅಥವಾ ದುರಸ್ತಿ ಮಾಡಬೇಕಾಗಿತ್ತು, ಅವರ ನಿರ್ಲಕ್ಷ್ಯತೆಯಿಂದ ಸಂಪೂರ್ಣ ರಸ್ತೆ ಈ ಒಂದು ಮಟ್ಟಕ್ಕೆ ಬಂದಿದೆ. ಸುಮಾರು ಅಂದರೆ ಒಂದು ನಾನ್ನೂರಿಂದ ಆರುನೂರು ಗುಂಡಿಗಳು ನೋಡ್ಬೋದು. ಇಲ್ಲಿ ಟೂ ವೀಲರ್ಗಳು, ಕಾರ್ಗಳಲ್ಲಿ ಬಂದು ಹೋದ ಓಡಾಡೋಂಥವ್ರು ಎಲ್ಲ ಬರಲು ಸಮಸ್ಯೆ. ಹೊರಗಡೆಯಿಂದ ರಾಜ್ಯಗಳ ಬೇರೆ ಬೇರೆ ರಾಜ್ಯದಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಭಕ್ತಾದಿಗಳು ಸಿದ್ದೇಶ್ವರನ ದರ್ಶನ ಪಡೀಲಿಕ್ಕೆ ಬರ್ತಾರೆ. ಅವರೆಲ್ಲ ಬೈಕೊಂಡು ಹೋಗ್ತಾರೆ ಕ್ಷೇತ್ರನ. ಯಾಕೆ ಬೈಕೊಂಡು ಹೋಗ್ತಾರೆ ಅಂತಂದರೆ ರಸ್ತೆ ಸಮಸ್ಯೆ. ನಮ್ಮಲ್ಲಿ ಈಗ ನಮ್ಮ ಪರಮೇಶ್ವರ್ ಸಾಹೇಬರು ನೂರಾರು ಕೋಟಿ ಅನುದಾನ ತಂದು ಕಿತ್ತೂರಾಣಿ ಚೆನ್ನಮ್ಮ ಇದು ಹಾಸ್ಟೆಲ್ ಮಾಡಿದ್ರು. ಇಲ್ಲಿ ಪಕ್ಕದಲ್ಲಿ ಅಂಬೇಡ್ಕರ್ ಪ್ರೌಢಶಾಲೆ ಇದೆ. ಮಕ್ಕಳು ಸಿದ್ದರಬೆಟ್ಟದಿಂದ ಮತ್ತು ನೇಗ್ಲಾಲ್ದಿಂದ, ಮರೇನಾಯಕನಹಳ್ಳಿಯಿಂದ, ಅನುಪ್ಲು, ಮಾರಿಪಾಳ್ಯ ಇವೆಲ್ಲ ಗ್ರಾಮಗಳಿಂದ ಮಕ್ಕಳು ಸ್ಕೂಲಿಗೆ ಬರ್ತಿಲ್ಲ, ಹೈಸ್ಕೂಲಿಗೆ ಬರ್ತಾರೆ. ಅವರು ಸ ದಿನಾ ಸಮೇತ ನಡೆದಾಡ್ಕೊಂಬರ್ಬೇಕು, ಅವರು ನಡ್ಕೊಂಡೇ ಬರಬೇಕು, ನಡ್ಕೊಂಡೇ ಹೋಗ್ಬೇಕು. ಈ ಪರಿಸ್ಥಿತಿನಲ್ಲಿ ಹೆಂಗೆ ಬರ್ತಾರೆ, ಹೆಂಗೆ ಹೋಗ್ತಾರೆ? ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣ ಕ್ರಮ ತಗೊಂಡು ಇಲ್ಲಿ ದುರಸ್ತಿ ಮಾಡೋದಲ್ಲ, ಸಂಪೂರ್ಣ ರಸ್ತೆನೇ ಹೊಸದಾಗಿ ನಿರ್ಮಾಣ ಮಾಡಬೇಕು.
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಸಿದ್ದರಬೆಟ್ಟದಿಂದ negalaala ದ ಸಂಪರ್ಕದ ರಸ್ತೆ ಗುಂಡಿಮಯ ಆಗಿರುವ ಪರಿಣಾಮ ಸಸ್ಯಕಾಶಿಗೆ ಆಗಮಿಸುವ ಪ್ರವಾಸಿಗರಿಗೆ, ರೈತಾಪಿ ವರ್ಗಕ್ಕೆ ಮತ್ತು ಶಾಲೆಗೆ ತೆರಳುವ ಮಕ್ಕಳಿಗೆ ನಿತ್ಯವೂ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ.
ಈ ಪ್ರವಾಸಿ ತಾಣ ಆಗಿರ್ತಕ್ಕಂಥ ಸಿದ್ದರಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತ ಭಕ್ತಾದಿಗಳು ಓಡಾಡೋದಕ್ಕೆ ತುಂಬ ತೊಂದರೆ ಆಗಿದೆ. ಈ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಈ ಒಂದು ಈ ಅವ್ಯವಸ್ಥೆಯ ಬಗ್ಗೆ ಕ್ರಮವಹಿಸಿ ವ್ಯವಸ್ಥಿತವಾಗಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಈ ರಸ್ತೆನ ರಿಪೇರಿ ಮಾಡಿಕೊಡ್ಬೇಕಾಗಿ ಸಾರ್ವಜನಿಕರು ಮನವಿ ಮಾಡ್ಕೊಳ್ತೇವೆ.
ಇನ್ನು ತೋವಿನಕೆರೆಯಿಂದ ಜೋನಿಗರಹಳ್ಳಿ ಮಾರ್ಗವಾಗಿ ಸಿದ್ದರಬೆಟ್ಟ ಮೂಲಕ ತುಂಬಡಿ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಮತದಾರರ ಮನವಿಯಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪಿಡಬ್ಲ್ಯೂಡಿ ಇಲಾಖೆಯಿಂದ ಐದು ಕೋಟಿ ಅನುದಾನ ನೀಡಿ ಸಮಗ್ರ ಅಭಿವೃದ್ಧಿಗೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಆದರೆ ಗುತ್ತಿಗೆದಾರ ಮತ್ತು ಅಧಿಕಾರಿ ವರ್ಗ ಎರಡು ಕಿಲೋಮೀಟರ್ ರಸ್ತೆಯನ್ನೇ ನಿರ್ಮಿಸದೇ ಇರುವುದು ಬೆಳಕಿಗೆ ಬಂದಿದೆ. ರಸ್ತೆ ಕಾಮಗಾರಿಗೆ ಐದು ಕೋಟಿ ಅನುದಾನ ನೀಡಿದ್ರೂ ರಸ್ತೆ ಕಾಮಗಾರಿ ಪೂರ್ಣಗೊಳಿಸದೆ ಅಧಿಕಾರಿಗಳೇ ಪರೋಕ್ಷವಾಗಿ ಅಕ್ರಮಕ್ಕೆ ಸಾಥ್ ನೀಡಿದ್ದಾರೆ. ನೆಲಗಾಲದಿಂದ ಸಿದ್ದರಬೆಟ್ಟಕ್ಕೆ ಸಂಪರ್ಕದ ಎರಡು ಕಿಲೋಮೀಟರ್ ರಸ್ತೆಗೆ ಅನುದಾನ ತರುವಲ್ಲಿಯೂ ಮೀನಾಮೇಷ ಎಣಿಸುತ್ತಿದ್ದಾರೆ.
ಇಲ್ಲಿ ಬರ್ತಾ ಇದ್ದೆ, ಫೋನ್ ಬಂತು, ಫೋನ್ ಎತ್ಕೊಳಕ್ಕೆ ಹೋದೆ, ಸ್ಕಿಡ್ಡಾಗಿ ಇಲ್ಲಿ ಬಿದ್ದುಬಿಟ್ಟೆ ಸರ್.
ಹ್ಞೂ ಹ್ಞೂ ಏನಕ್ಕೆ?
ಅದೇ ಫೋನ್ ಎತ್ಕೊಳಕ್ಕೆ ಹೋಗಿ ಗುಂಡಿ ಗುದ್ರ ಬಿದ್ದಿತ್ತಲ್ಲ, ಆ ಸ್ಕಿಡ್ಡಾಗಿ ಬಿದ್ದೆ ಸರ್.
ಹ್ಞೂ ಹ್ಞೂ ಎಷ್ಟು ಕಿಲೋಮೀಟ್ರ್ ಇದೆ ಹೆಂಗೆ ಗುಂಡಿ ಇದು?
ಸರ್ ಒಂದೂವರೆ ಕಿಲೋಮೀಟ್ರ್ ಇದೆ ಸರ್.
ಹ್ಞೂ ಎಷ್ಟು ಗುಂಡಿಗಳಿದೆ?
ಅಯ್ಯೋ ಹೇಳೋಕ್ಕಾಗಲ್ಲ, ಒಂದು ಗುಂಡಿ ತಪ್ಸೋಕೆ ಹೋದ್ರೆ ಇನ್ನೊಂದು ಗುಂಡಿಗೆ ಬೀಳ್ತೀವಿ, ಹಂಗಾಗ್ತೈತೆ.
ಹ್ಞೂ ಹ್ಞೂ ಮಳೆ ಬಂದರೆ?
ಮಳೆ ಬಂದ್ರಂತೂ ಓಡಾಡೋಕ್ಕೆ ಆಗಲ್ಲ.
ಹ್ಞೂ ಮಳೆ ಬಂದರೆ ಹೆಂಗೆ ಹೋಗ್ತೀರಿ?
ಹ್ಞೂ ಹಾಂ
ಹೆಂಗೆ ಹೋಗ್ತೀರಿ? ಯಾವ ರೀತಿ ಹೋಗ್ತೀರಿ?
ಅದೇ ಸರ್, ನಿಧಾನಕ್ಕೆ ಹೋಗ್ಬೇಕು, ಇನ್ನೇನು ಮಾಡ್ತೀರಾ.
ಹ್ಞೂ ಹ್ಞೂ
ಆದಷ್ಟು ಸಂಬಂಧಪಟ್ಟವ್ರಿಗೆ ಸಾಹೇಬ್ರಿಗೆ ತಿಳಿಸಿ ಜಲ್ದಿ ರೆಡಿ ಮಾಡಿಸಿ ಸರ್.
ಇಲ್ಲಿ ಅಂಬೇಡ್ಕರ್ ಪ್ರೌಢಶಾಲೆ ಐತಲ್ಲ, ಮಕ್ಕಳೆಲ್ಲ ಹೆಂಗೆ ಓಡಾಡ್ತಾರೆ?
ಅವರು ಅವ್ರದ್ದು ಕಷ್ಟ ಆಯಿತು ಸರ್.
ಹ್ಞೂ ಹಿಂಗೆ ಓಡಾಡೋದಾ?
ಹ್ಞೂ ಅವರು ಆ ಕಡೆಯಿಂದಲೂ ಬರ್ತಾರೆ, ಈ ಕಡೆ ನೇಗ್ಲಾಲದಿಂದಲೂ ಬರ್ತಾರೆ.
ಹ್ಞೂ
ಅದೇ ನಡ್ಕೊಂಡು ಓಡಾಡೋದ್ರಿಂದ ಅವ್ರಿಗೇನು ಸಮಸ್ಯೆ ಆಗಲ್ಲ ಅನಿಸುತ್ತೆ.
ಹ್ಞೂ.
ಆದರೆ ಮಳೆಗಾಲದಾಗ ಅವ್ರಿಗೂ ಸಮಸ್ಯೆನೇ.
ಸಿದ್ದರಬೆಟ್ಟಕ್ಕೆ ನಿತ್ಯ ಸಾವಿರಾರು ಜನ ಭಕ್ತರು ಇದೇ ಮಾರ್ಗವಾಗಿ ಸಂಚಾರ ಮಾಡ್ತಾರೆ. ಸಾವಿರಾರು ಜನ ಬಡ ಮಕ್ಕಳು ವ್ಯಾಸಂಗ ಮಾಡುವ ವಸತಿ ಶಾಲೆ ಸಿದ್ದರಬೆಟ್ಟ ಶ್ರೀ ಮಠಕ್ಕೆ ಬರುವ ಭಕ್ತರ ಸಂಚಾರಕ್ಕೆ ಅಡಚಣೆಯಾಗಿದೆ. ಹೀಗಾಗಿ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ. N Murthy, Prajashakti TV, Koratagere.